ಅಣ್ಣಗ ನಿಗಿರ ನಿಗಿರ್ ಹೋದಲ್ಲ ಯಾರ್ದ ಆಧಾರ್ ಕಾರ್ಡ್ ಮ್ಯಾಗ್ ನಿಗ್ರಿ ನಿನ್ನ ಆಧಾರ್ ಕಾರ್ಡ್ ಮೇಲೆ ತಾಸ ಆಗತ್ನಾ ಸೋಮ್ಯನಾ ಗಾಳಿ ಮ್ಯಾಗ ಬದುಕಿನಿ ಬದುಕಿನಿ ಅಣ್ಣ ಯಾರ್ಗ ಕೊಟ್ಟು ಮದಿ ಮಾಡ್ತಾನಂತ ಮದಿ ಮಾಡ್ಕೊಂಡು ಆರಾಮಿರೀ ಇಲ್ಲ ಇಲ್ಲ ನಾನು ಕರೀಂರಾಜ್ ನಮ್ಮ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀನಿ ಯಾವ ಪೂರ್ವ ಅವನಿ ಎಂಬಿಬಿಎಸ್ ಬಿ ಎಸ್ ರಾಜ್

ಏನ್ ನೋಡ್ಲವು ಮಾಡಿ ಅವನ ವಿಶಾಲವಾದ ಮನ್ಸು ಸಣ್ಣ ಹೊತ್ತು ನೋಡಿದ್ ಅವನು ಕೆಳಗಿನ ಗೋಲ್ ಗುಮಟ್ ನೋಡಿಲ್ಲ ನೀ ಗೋಲ್ ಗುಮಟ್ ಮತ್ತೆ ಇಲ್ಲಿಯ ನಾಲ್ಕು ತಾಸು ಓಡಾಡಿ ಮತ್ತೆ ಇಲ್ಲಿಯಾರು ಯಾವಾಗ ಹೊಟ್ಟಿನಿ ಇದು ನಿಮ್ಮದು ಒಂದೇ ಬೇಟೆ ಎಲ್ಲ

ಇಂತ ಗಜಮ ಗಿಜಮ ದಸರಾ ಐತಿ ಈಗ ಈಗ ಅಕಸ್ಮಾತ್ ಅವ ಅವ್ರ ಸತ್ತು ಹೋಗ್ಬಿಡ್ತೀನಿ ಯಾರ ಸುಖಕ್ಕೆ ಅಂದ್ರೆ ಬೇಕಾದ ಯಾರ ಸುಖಕ್ಕೆ ಸಾಯ್ತಿ ಹಾ ಅವ ಅವ್ ಅಡ್ರೆಸ್ ಆಲಿಸಿಕೊಂಡೈತ್ ನೋಡುದು ಚರ್ ಪರ್ ಚರ್ ಪಾರ್ ನೀ ಸಾಯ್ತಿ ಹೌದು ಯಾರನ್ನ ಊರ್ಲ ಹಾಕೋರಿ ನೀವು ಇನ್ಸ್ಟಾಗ್ರಾಮ್ದಾಗ ನೀವು ಹಾರೇಡಿಯರಿ ಯಾವಾಗ ತಿಂಗಳದಿಂದ ಯಾಕೆ ಚಲೋ ಬ್ರಿಡ್ಜ್ ನೋಡೋದು ಆ ಬೇಬಿ ಬ್ರಿಡ್ಜ್ ಚೆನ್ನಾಗಿದೆ ಸೆಲ್ಫಿ ತಗೊಳ್ಳೋನವಾ ಪಟ್ಟ ನುಗ್ಗಿ ಬಿಡೋದು ಅವನ್ ಪುಣ್ಯ ಗಟ್ಟಿತ್ತು ಈ ಸಾಡಕ್ ಬಂತು ವಾಪಸ್ ಬಂತು ಇದ್ರದ್ದು ಏನು ಗಟ್ಟಿ ಐತಿ ಹಾ ಅದು ಒಂದ ಗಟ್ಟಿ ಐತಿ ಅವನು ಹೊಟ್ಟಿ ತೊಗೊಂಡು ಡಬ್ಬ ಹೆಂಗ್ ಬಿಡ್ಬೇಕ ಅವ ಹಿಂಗೆ ಬಿಡಬೇಕು ಹಿಂಗೆ ಹಿಂಗೆ ಕುರು ಬಿಡೋಲ್ಲ ಅವ ಮೊಸಳು ಬದ ಯಾಕಂದ್ರೆ ನೀರ್ ಇಲ್ಲಂದ್ರ ಅವ ಅವ ಇಲ್ಲಂದ್ರೆ ನೀ ಸೈತ್ರಿ ಹೌದು ನೀ ನೀ ಇಲ್ಲಂದ್ರ ಅವ ಅವನು ಸೈತಾನ ಪುಗ್ಸೆ ಡಬ್ಬಿ ಇದಾನ ಸಾವಯಕ್ಕೆ ಸೈತಾನ ನೋಡಣ ಅವ ಎ ಟಿ ಎಮ್ ಎನಿ ಟೈಮ್ ಮನಿ ದಕ್ಕುರು ಸಾಲ ಹಾಗೆಲ್ಲ ಮಾತನ್ನೇ ಬೇಡ ಅವ್ನು ತುಂಬ ಬೆಳೆವ್ ಹಾಗೆ ಹಾಗೆಲ್ಲ ಮಾತಾಡಬೇಡ ಅವನು ತುಂಬಾ ಒಳ್ಳೆಯವನು ನಿಮ್ಮ ಅಣ್ಣಗೇನ್ ಜಂಗ್ ಹತ್ತೈತನು ಹೌದು ಅವ ಇಲ್ಲ ಅಂದ್ರೆ ಬದ್ಕೋದಿಲ್ಲ ನೀನ್ ಬೇಕಂದ್ರೆ ಬೇಕಷ್ಟೇ ಈಗ ನಿಮ್ ವಿಷಯ ನಮ್ಮ ಅಣ್ಣಗ್ ಒಪ್ಪಿಸಲ್ಲ ನೀನೆ ಚಾಂದಿರದ ನಿನಗೆ ಇಷ್ಟ ಇಲ್ಲ ನಾ ಇರೋದ್ ನಿನಗ ಇಷ್ಟ ಇಲ್ಲ ನಾ ನೀರ್ರಿ ನನ್ಗೆ ಯಾಕೆ ನಡಬ್ರಿ ನಾ ಏನ್ ಹತ್ತಿದವ್ನೇ ಬಿತ್ತಿದವನೇ ನಾ ಏಕೆ ಬೇಕು ನಿಮಗೆ ಇದು ಇಲ್ಲ ಹತ್ತಿದವ ಹತ್ತಿದಾವ್ ಅವನ್ ಮುಂದೆ ಒಪ್ಪಿಸಬೇಕು ಈಗ ನಿಮ್ಮಿಬ್ಬರ ವಿಷಯ ನಾನು ಅಲ್ಲಿ ಹೇಳ್ಬಿಟ್ಟೆ ನಿಮ್ಮ ಅಣ್ಣ ನಿಮ್ಮ ಒಳಗಾಗಿ ನಾನು ಹಿಡ್ತಾ ಹಿಡ್ದೆ ಗುಮ್ತಾನ ಗುಮ್ಮಸ್ಕೋಲೇನು ಗುಮಿಸ್ಕೋವಾ ಪ್ರೀತಿ ನಿಮ್ದು ಗುಮ್ಮಣಿಕೆ ನಮ್ದು ನಿಮ್ಮ ಅಣ್ಣ ನಮ್ ದುಟ್ಟಿಷ್ ನೋಡಿ ಎನ್ ನೋಡಿನಿ ಹೆಂಗೇನಾ ಹೀರೋ ಇದ್ದಂಗದನ ಆ ಕಣ್ಣಿ ಕಾಮನೆ ಗೆತ ನೋಡಿ ನಿನಗೆ ಯಾಕ ನಿನಗೆ ಗೊತ್ತಾ ನಾನು ಕೇಳಿದ್ರೆ ನೀನ ಅಂದೆಲ್ಲ ಯಾಕಂದ್ರೆ ನನಗೆ ಯಾಕ ಡಾಕ್ಟರ್ ಕೇಳು ಕಣ್ಣ ಹಳಿದ ಹೇಳಿನಿ ಆಯ್ತಾ ಹಾ ಓ ಮನೆಗೆ ಕ್ಲಿನಿಕ್ ಐತಿಲ್ಲ ಈಗ ನನಗೆ ಯಾದು ಚಿಂತೆ ಹೆತ್ತಿಲ್ರಿ ಯಾಕ ನಾಳೆ ಇವ್ರದು ಪ್ರಥಮ ರಾತ್ರಿ ಹೆಂಗ್ ಅವ್ನ ಅವ್ನ ನಡೆ ನೋಡಿ ಹೆಂಗೆ ನೋಡಿನಲ್ಲ ಡಿಟು ಸುದೀಪ್ ಇದ್ದಂಗದನ ಆ ಸುದೀಪ್ ಸುದೀಪ್ ಕೂದಲಾಕ ಎಲ್ಲಾ ನೋಡಿಲ್ಲ ನೋಡಿನಲ್ಲ ನಾ ತೋರಿಸ್ತೀನಿ ನೋಡಿ ಹೆಂಗ್ ಗೌದದೇ ಮೊದಲ ವಾಂಕ ಅದ್ರಾಗ ಈ ಕೈ ಕರೆಂಟ್ ಹೊಡೆದಂಗ ಆಗಿರ್ತೈತೆ ಒಂದು ನಾಳೆ ನಿಮ್ದ ಪ್ರಥಮ ರಾತ್ರಿ ನೀ ಬಿಳಿ ಸೀಲಿ ಉಟ್ಕೊಂಡ್ ಬಂದಿರ್ತಿ ಬಿಳಿ ಸಿರಿಯಾಕ ಅವ ಹೌ ನೀ ನಾವಿರತ್ಲ ಸಾಯ್ ಬಿಡಿ ಅವನ ಬಿಳಿ ಸಿರಿ ಅಂತೇ ಇಲ್ಲ ಮತ್ತ ಕಳ ಬರ್ಬೇಕಲ್ಲ ಅದಕ್ಕ ಹೇ ನೀ ಅನಾಹುತ ಅದಿಯಪ್ಪ ಆ ಅನಾಹುತ ಅದೇ ಅನಾಹುತ ಇದ್ದಿದಕ್ಕ ಸಾಲ್ಯಾಗ ಬಳೆ ಮಾಡಿನ ಅವ ಅವ ನೀ ಹಾಲ್ ತರಬೇಕ್ ರೀ ತೊಗರಿ ಅಂತ ನೀ ಬರ್ಬೇಕ ಅವ ವಂಕ ಮನಸನ್ ಕುಂಡರ್ತಾವ ನೀ ನಾಚ್ಗೆ ಹಿಂಗ ಹಿಂಗ ನಿನ್ನ ಮಕ ಹಿಂಗಾಗಿರ್ತೈತಿ ಅವನ ಕೈ ಹಿಂಗಾಗಿರ್ತೈತಿ ಯಾರ ತಾಸು ಬರ್ರಿ ನಿಮ್ದು ಹಾಲಿಂದ್ರದಾಗ ಗುಡ್ಡ್ರಿ ನೀವು ಉದ್ನ ಕಡ್ಡ ಮೊದಲ ಹಚ್ಚಿರಂಗಿಲ್ಲ ಅಲ್ಲಿ ನಿಮ್ ಕಾರ್ ಮೊದಲ ನಾ ಏನ್ ಮಾಡಕ್ಕಾಗಲ್ಲ ಈಗ ಅವನ್ ಮುಂದೆ ಹೇಳ್ಬೇಕು ಅವನ್ ಮುಂದಾಗಲ್ಲ ನಮ್ಮ ಅಣ್ಣನ ಮುಂದಾಗ ಹೇಳ ಅಣ್ಣನ ಮುಂದ ರಾವಣಾಗ ಹುಟ್ಟ್ಯನವ ಎಲ್ಲಾರು ತಲೆ ಮುಂದೆ ಮಾಡಿ ಹುಟ್ಟಿದ್ರ ಇವ್ ಮಣ್ಕಾಲ ಹಚ್ಚಿ ಬಂದ ನೀವ ನರ್ಸ್ ಬೈ ಯಾರ ಸಲ ಗುದ್ದಾಗಳ ತಗಿಬೇಕು ತಗಿಬೇಕು ಅಂತ ಹೇಳಿ ಸಿಟ್ಟು ಬಂದ್ಬಿಟ್ಟೈತಿ ಈ ಬಟ್ಟೆ ಹಿಂಗೆ ತುರುಕಿಂಗ್ ತೆಗ್ದ್ಬಿಟ್ಟಾಳ ಬಟ್ಟ ಹೋಗೈತೆ ಆಕಿಂದು ಮೊದಲ ರಾ ಯಮಗಂಡ ಕಾಲ್ದಾಗ ಹುಟ್ಟಿದವ ಅವ ಅವ ನೋಡಿಲ್ಲ ಹೆಂಗದನ ಅವ ನಂದು ಒಂದು ದೇಹ ಒಂದು ತೊಡಿ ಆಗಲ್ಲ ಹಿಚ್ಚಿಗಿ ಬಿಡ್ತಾನ ಅವ ತಮಟೆ ಹಣ್ಣು ಹಿಚ್ಚಿಗೆ ಪಚ್ಚ ಬಿಡಲ್ಲ ಗಚ್ಚ ಗಡಲ್ ನಡಿ ಸಾಲಿ ಬಿಡ್ತು ಊಟ ಮಾಡಿ ಡಬ್ಬ ಬರ್ರಿ ನಾ ಹೇಳ್ಬೇಕು ಈಗ ಆ ಹಿಟ್ರಿ ಹೇಗಾದ್ರ ಮಾಡಿ ಹೇಳಿ ಒಪ್ಪಿಸ ನಾನು ಇಲ್ಲಿ ಒಪ್ಪಿಸ್ತೀನಿ ನೀನು ನಾಲ್ಕು ಮಂದಿಗೆ ತೆಗ್ಗ ತೊಡುಗೆ ಹೇಳಿ ಬಿಡು ಇಲ್ಲ ಏ ತೆಗ ತು ಹೇಳಿ ಹೇಳಿ ಏನಾಗಲ್ಲ ತ್ಯಗ ತೊಡು ಇಲ್ಲಿ ಯಾರು ಹಲ್ಗಿ ಬಾಸರ ನೋಡು ಹಚ್ಚಿ ಬಿಡವ್ರು ಆ ನೀ ತುದಿಗೆ ನಿಂತ ಅಲ್ಲೇ ಅದಾರ ಗೋಪೆ ಅದನಾ ಯಮುನಪ್ಪನ ಅದನಾ ರಮೇಶಪ್ಪ ಅದನಾ ಎಲ್ಲರೂ ಅದಾರ ಇಲ್ಲ ಮಂಡರ್ ಅದಾರ ಅಂದ್ರೆ ಎಲ್ಲರಿಗೂ ರೆಡಿ ಮಾಡಿ ಕರ್ಕೊಂಡ್ಬಂದಿ ನೀ ನಾಲ್ಕು ಮಂದಿ ಅಲ್ಲ ನಾಲ್ಕು ಮಂದಿ ಅದಾರ ಹೆಣವರಕ್ಕ ಐ ವಿಲ್ ಟ್ರೈ ಓಕೆ ಟೇಕ್ ದಿಸ್ ಯುವ ಮೂಲಿ ನಮ್ ಗೌಡಪ್ಪ ಇವನು ನೋಡೋದೇನು ಆ ಪ್ರಜ್ವಲ್ ರೇವಣ್ಣ ನೋಡೋದೇ ಆಡು ಬಂದ ಅವ ಹೆಂಗ್ಸರ್ ಬಿಟ್ಟಿಲ್ಲ ಇವ ನಾ ಇದನ್ನ ಗೌಡ್ರ ಗೌಡ್ರ ತನಗ ತಿಳಿಲಿಲ್ಲ ಅಂದ್ರೆ ಗ್ವಾಡಿ ಕೇಳಬೇಕಂತ ಹಿರಿಯಾರ ಹೇಳ್ಯಾರ ಆಯ್ತ ಹೇಳಿ ನಿಂದೊಂದ್ ಏನೈತೆ ಆಗ್ಲಿ ನೋಡ್ರಿ ತಾಯಿ ಇಲ್ಲದ ಮಗಳು ಅಂತ ಹೇಳಿ ಅದನ್ನು ಪ್ರೀತಿಯಿಂದ ನಿವಾಸ ಹಾಕಿರಿ ಅಕ್ಕಿ ಕೇಳ್ದಾಗ ಒಮ್ಮೆ ಬೆಳ್ಳಿ ಕೊಡಿಸಿರಿ ಬಂಗಾರ ಕೊಡಿಸಿರಿ ರಕ್ಕ ಕೊಡಿಸಿರಿ ಎಲ್ಲಾನು ಕೊಡಿಸಿರಿ ಇದೊಂದು ಕೇಳ ಕೊಡಿಸ್ಬಿಡ್ರಿ ಒಂದ್ ವೇಳೆ ನನ್ನ ಜಗದಾಗ ನೀ ಇದ್ದ ನಿನ್ನ ತಂಗಿ ಏನ್ರ ಅಂತ ಬಿಕಾರಿನ ಮದುವೆ ಆಗ್ತಾನಂದ್ರೆ ಕೊಟ್ಟು ಮದುವೆ ಮಾಡ್ತಿದ್ದೇನೆ ಬಿಕಾರಿ ಬುದ್ಧಿ ಭಿಕಾರಿ ತರನ ಯೋಚನೆ ಮಾಡುತ್ತೆ ಸಾಧ್ಯನೇ ಇಲ್ಲ ಅಂತ ಸಂದರ್ಭ ಏನಾದ್ರೂ ಬಂದದ್ದೆ ಆದ್ರೆ ಇವಳಿಗೊಂತಟ್ಟು ವಿಷ ಹಾಕಿ ಈ ಮದುವೆ ನಡೆಯೋದಕ್ಕೆ ನಾನು ಬಿಡೋದಿಲ್ಲ ನಾನು ಬಿಡಂಗಿಲ್ಲ ಸುಮ್ಮ ಬಿಸಿ ರಕ್ತ ಪ್ರೀತಿಯನ್ನು ಎರಡು ಅಕ್ಷರ ಒಳಗ ತೇಲಾಡ ಕತ್ತಾಳ ನರ್ಕನ್ನು ಮೂರ್ ಅಕ್ಷರ ಅನ್ಭೋಸಿದಾಗ ಗೊತ್ತಾಗಿತ್ತ ಕಷ್ಟ ಕತ್ತ ಅಂತ ಈಗ ಸದ್ಯ ಎಲ್ಲ ನಿಂದ ಯಾವ ನಿಂದ ಯಾವ ಅನ್ನೋದು ನಮ್ದು ಟೈಮ್ ಬಂತು ಒಲ್ಲಟ ಒಲ್ಲಟ ಪಲ್ಲಟ ಪಲ್ಲಟ ಗೌರಿ ಇದ್ರೊಳಗ ಒಂದ್ ಸ್ವಲ್ಪ ಏನರ ವ್ಯತ್ಯಾಸ ಆತು ಬಾಳ್ ಬಿರುಸಿ ಬಿತ್ತು ಆದ್ರೆ ಒಂದ್ ಶರತ್ತು ನಾನು ಸಂಪೂರ್ಣವಾಗಿ ಒಪ್ಪಿಗೆ ಕೊಡುವರೆಗೂ ಈ ವಿಷಯದಲ್ಲಿ ಮುಂದುವರಿಬಾರ್ದು ಅಂತ ಹೇಳ ಅವಳಿಗೆ ಬಿಡ್ರಿ ನೀವ್ ಇವ್ರ ಬಿಡ್ರಿ ಇನ್ನಿದ ದಂಡಿಗಸ್ತೀ ನೋಡಿ ಬಾಯ ಒನ್ನಿಂದ ಪಾಳ್ಯ ಬಂತು ಬಾ ಏನಂದ್ರು ಅಣ್ಣ ಇದು ಮೊಲ ಹಿಡ್ಯ ಕುಕ್ಕಿದೆ ನೀವ ಯಾಕ ಸಂಶಯ ಅಂತ ನಾಕೈದು ಮಂದಿ ಇರ್ಬೇಕು ನೀವು ಹಾಕಿ ಸರಮ್ಮ ಅದಕ್ಕೂ ವಾಹ್ ಅನ್ ಮಾಡಿದ್ರಾ ಕಡಕ ನೀನೇ ಗೆದ್ದೆಲ್ಲ ಇದ್ರಾಗ ಹೌದಾ ಏನಂದ್ರು ಅಣ್ಣ ಯಾರಿಗೂ ಗೊತ್ತು ನನ್ನ ಮತ್ತೆ ಗೊಪ್ಪಲಿಲ್ವಾ ಒಪ್ಪಾನ ಯಾವಾಗ ಅಂತ ಮದ್ರ ಅದರ ಲಾಸ್ಟ್ ಡೈಲಾಗ್ ಗೊತ್ತಿಲ್ಲ ನಾನು ಹೊง್ ಒಂದೇ ಏನಂದ ಹೇಳವಾ ಏನಂದ ಆದ್ರೆ ಒಂದು ಮಾತು ಯಾರಿಗೂ ಬರ್ತದು ಆದರೆ ಅಣ್ಣ ಕಂಡೀಷನ್ ಅಕಂತ ಏನಂತ ನೀ ಕಾಲೇಜ್ಗೆ ಒಬಕ್ಕೆ ಹೋಗ್ಬೇಕು ಹೌದಾ ಆಯ್ತು ಬಿಡು ಕರಂದಾಜನ್ ಕರ್ಕೊಂಡ್ ಹೋದ್ರೆ ಉತ್ತಿಗೆ ಮ್ಯಾಗ ಕಾಲ್ ಕೊಟ್ಟ ಮೂಗಿನ ರಕ್ತ ಜಿಗಿತಿತ್ತು ಅವನು ಬರಂಗಿಲ್ಲ ಕೊಡ್ರಿ ಸ್ಕೂಟಿ ಕೊಡ್ರಿ ಅದು ಕೊಡ್ರಿ ಇದು ಕೊಡ್ರಿ ನೋ ಮತ್ತೇನ್ ಪೆಟ್ಟ ಪಿಸ ಕನ್ನ ಮೂರ್ ಗಾಳಿ ಟಮ್ ಟಮ್ ತರ್ತೀನಿ ನಾನಾ ಹೊಡ್ತೀನಿ ನೀನು ನಾ ಈಗ ಆಟೋ ಮನಿಗ್ ತಂದ್ ಹಚ್ಚೀವಿ ನಾಯ್ಯ ಹಚ್ಚಿ ಕರ್ಕೊಂಡ್ ಹೊಂಟಿದ್ರ ಪಡ್ ಹಚ್ಚ ಓ ನೀ ಹಿಂದ ಕುಂತಿದ್ದೇನ ಆ ಕುತ್ಕೊಂಡಿದ್ದೆ ಅದಕ್ಕೆ ಸೈಲೆನ್ಸರ್ ಪೈಪ್ನ್ಯಾಗ ಹೋಗಿ ಬರಕತ್ತ ನಾ ಅದು ಗ್ಯಾಸ್ ಕಾಯ್ಲ್ಯಾಗೆತಿ ಅದಕ್ ಬಂದೈತಿ ನಾ ತಿಳ್ಕೊಂಡೀ ನೀ ಹಿಂದ್ ಚಿಗೋ ಕುಂತ ನೋಡ ಇಲ್ಲ ಅಯ್ಯೋ ಕಾಕ್ಕಾ ನೋಡಬೇಕಲ್ಲಾ ಆಮೇಲೆ ನೀ ಮಾಸ್ತರ್ನ ಬಾಳ ನೋಡಂಗಿಲ್ಲ ಹೌ ದಯಾಕೆ ಮಾಸ್ತರ್ ಬಾಳತ್ ನಿನ್ನ ನೋಡಿದ ಆವಾ ಊರಾಗ ಅದೇ ಯಾಕೆ ಅದು ನಿಮ್ಮ ಅಣ್ಣ ಕೇಳು ಇವ್ರ ಜೊತೆ ಮಾತಾಡಿ ಮಾತಾಡಿ ತೆಲಿ ಚಿಟ್ಟು ಹಿಡಿತ್ ನನಗೆ ಎಗ್ರೆಸ್ ಮಾಡು ಎಗ್ರೆಸ್ ಆದ್ರ ಆಯ್ತು ತತ್ತಿ ಹಾಕಬೇಡ ಏ ತತ್ತಿ ಹಾಕ್ಲಾರ ಎಗ್ರೆಸ್ ಹೆಂಗ್ ಮಾಡ್ಲಿ ನಾನು ಮ್ಯಾಗ ಎಗ್ರೆಸ್ ಅಂತ ಬಡ್ಡಿ ಕೆಳಗ್ ರೈಸ್ ಇಡು ಹೌದಾ ಆಯ್ತ್ ಬಿಡು ಜ್ಯೂಸ್ ಮಾಡಕ್ ಬರ್ತ ನಿಂಗೆ ಯಾವ ಜ್ಯೂಸ್ ಹೇಳ ಎಲ್ಲಾ ಜ್ಯೂಸ್ ಮಾಡ್ತೀನಿ ನಾನು ಮುಣ್ಸಿ ಹಣ್ಣು ಜ್ಯೂಸ್ ಹ್ಮ್ ಮಾಡಕ್ ಬರ್ತ ಹೆಂಗ್ ಮಾಡ್ತೇಳು ಕಾಶ್ ಹಿಡಿಸಿದ್ ನೋಡವ ಆ ಜ್ಯೂಸ್ ಅಲ್ಲಪ್ಪ ಹುಣ್ಸೆಣ್ಣನ್ ಜ್ಯೂಸ್ ಹುಣ್ಸೆಣ್ಣ ಜ್ಯೂಸ್ ಮಾಡೋ ವಿಧಾನ ಹೇಗೆ ನಂಗೆ ಗೊತ್ತಿಲ್ಲ ಯೂಟ್ಯೂಬ್ ಚಾನೆಲ್ ಅಲ್ಲಿ ನಂದು ನಾ ಹೇಳ್ತೀನಿ ನೋಡು ಹಾ ಫ್ರೆಂಡ್ಸ್ ಇವತ್ತು ಹೊಸ ವಿದಯ ಹೊಸ ವಿದಯ ನಮ್ಮ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಯೂಟ್ಯೂಬ್ ಸಬ್ಸ್ಕ್ರೈಬ್ ಶೇರ್ ಮಾಡ್ರಿ ಶೇರ್ ಮಾಡಿ ಕಮೆಂಟ್ ಮಾಡ್ರಿ ಕಮೆಂಟ್ ಮಾಡ್ರಿ ಬಾಜು ಏನ್ ಹೊಡಿಬೇಕು ಬಾಜು ಎಷ್ಟು ಮಂದಿ ಹೊಡೆದಿರು ಯಾಕೆ

ಏ ಅದು ಜಳಕ ಏನು ಹೇ ಹುರಿಬೇಡದ ಒಟ್ಟು ಹುರ್ಲಿ ಬೇಡ ಅದನ್ನ ಹಂಗೆ ಹಿಂಗೆ ಹಾಕಿ ಹಿಂಗೆ ಬಿಡು ಹಿಂಗ ಹಿಂಗೆ ತಗದಂದ್ರೆ ಅವ ನಾವು ಲಾಳಿ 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 ಲೋಳಿ ಬಿಡ್ಬೇಕು ಇದು ಚಪಾ ಚಪಾತಿ ಬಾ ಅಂತಂದ್ರೆ ಹಾಯ್ ಬಿಸಿ ಜೆ ಬೆಂಡೆಕಾಯಿ ಪಲ್ಯ ಲಾಳಿ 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 ಏ ಲೌಳಿ ಲೌಳಿ ಹಾಂ ಅದ ಅದ ಮಾಡಿ ಹೋಗಿ ನೀ ಲಾಳಿ

ಕೊಂಡ್ರ ಕೊಂಡ್ರ ಬಾಕ್ ನೀಲ್ ನನ್ನ ನೆಳವಾಕ್ ಅಣ್ಣಂದ್ ಹಂಗಲ್ಲ ಹೌದು ಮಮ್ಮಿ ಮಮ್ಮಿ ಹೋಗಮ್ಮ ಒಂದ್ ಮಾತಂದು ಏನಂತ ನೀವೇನ ಎಲೆಕ್ಷನ್ ನಿಂತೀರಿ ಅಂತ ಚಾಲು ವಾಕ್ ನೋಡಿದ್ರೆ ಹೆಣ ಆಗ್ಯಾತ್ಲೆ ಎಲೆಕ್ಷನ್ ಅಂದ್ರೆ ಸಾಕ್ ಮೂರ್ ಸಲ ಗೆದ್ದನ್ಲಿ ಅದಕ್ಕ ಮನೆಗೆ ಹೋಗೋರ್ ಬರೋರ್ ಗದ್ಲ ಬಾಳ ವೋಟ್ ಹಾಕ್ತಾರೆ ಅವ್ರು ವೋಟ್ ಹಾಕ್ತಾರ ಬಿಡ್ತಾರ ಗೊತ್ತಿಲ್ಲ ಊಟ ಮಾಸ್ತಾ

ಮಮ್ಮ ನನಗೆ ಉಸುಕನಾಗ ಮೊದಲು ಕಳಿಸಲ್ಲ ಹೌದಿಲ್ಲಿ ನಿನಗೆ ತಗದ್ ತೋಲಸ್ತ್ರಿಗಪ್ಪ ಏ ಆದಲ್ ಕಾದ ಮದ ಆದಲ್ ಕಾದ ನಾನ್ ತಗದ್ ಮೇಲದನು ಪೀಮೆಲ್ದನು ಒತ್ತ ಒಂದು ತಿರಿವಲ್ತ ಅವನು ಅವನು ಮಮ್ಮ ಒಂದ್ ಕೆಲಸ ಮಾಡ್ಲಿನ ತಿಲಿಪಿಗೆ ನಿದ್ದಿ ಉಳಿಗೆ ಹಾಕಿ ಲವ್ ಮಾಡ್ಲಿ ನಿದ್ದಿ ಗುಳಿಗೆ ಹಾಕಿ ಲವ್ ಮಾಡಕತ್ತಾರೆ ನೀವ್ ಮಾಡಕತ್ತೆ ಅವ್ರು ಮಾಡತಾರ ಇವ್ರು ಮಾಡತಾರ ಯಾರು ಮಾಡ್ತಾರ ಅಂತ ಗೊತ್ತಾಗ ಅವ್ರು ಮದಕತ್ತಲ್ಲ ಇವ್ರು ಮದಕತ್ತಲ್ಲ ಯಾರು ಮದಕ್ಕೆ ಗೊತ್ತಾಗೋದ ಬ್ಯಾದಕಿಗೆ ಗೊತ್ತದ ಹಾಕಿ ತುಂಬ ಕುಂದಿತಲು ಬೂತ್ ಹಲ್ಯಾಂಗ್ ಬಂದಿತ್ತಲು ಮಾತುಕುರಿ ಯಾಕೆ ಲವ್ ಮಾಡಿ ಬಾತ್ಲಿ ಬೂತ್ ಓಪನ್ ಮಾಡಿ ಓ ಸಾರಿ ಸಾರಿ ಎತ್ತ ಅಲ್ಲಿ ನಿಮ್ ತಂಗಿಲ್ಲ ನಿನಗೂ ಲಾಸ್ ಆಗೋದ ಮತ್ತೆ ಏನ್ ಲೇ ಮಾಡ್ದಿ ಮಮ್ಮ ನಾನು ಒಂದ 5000 ರೂಪಾಯಿ ತಗೋ ಗೋಕಾಕ್ ಪಾಲ್ಸ್ ಪಿಕ್ನಿಕ್ ಕರ್ಕೊಂಡು ಹೋಗಕ್ಕೆ ಏ ಮಮ್ಮ ಗೋಕಾಕ್ ಹೋಗಕ್ಕೆ 5000 ರೂಪಾಯಿ ಬೇಕು ಬಲೇ 100 ರೂಪಾಯಿ ಕೊಡು ತಾಕ ಏ 100 ರೂಪಾಯಿ ದಾಗ ಏನು ಬರ್ತೈತೆ ಲೇ 100 ರೂಪಾಯಿ ಇಲ್ಲಿ ನಾವು ಇದಕ್ಕ ನಮ್ಮ ಮಂತುಲ್ಲಾಗ ಬೂತ್ ಬಂಗಲೆ ಹೋಗಕ್ಕೆ ಅಲ್ಲಿ ಹೋಗೋತ್ತೆ ಒಂದು 100 ರೂಪಾಯಿ ಮೂಲ್ ಪೈದೆ ತಂತನ ಮೂರ ಹಾ ನಾನು ರಕಿ ಬಾಯಿಗೆ ಹಾಕಿದೆ ನಾನು ಬಾಯಿಗೆ ಹಾ ಇನ್ನೊಂದು ಉಳಿತಲ್ಲ ಓ ಅದನ್ನ ಅದನ್ನ ಇತ್ತ ಬೋಲ್ಸಿದರಮಣ ಶಬಾಸ್ ಅವತ್ತು ನನ್ನ ಅಂಗಳಕ್ಕೆ ಬಂದಾಗ ನಿನ್ನ ಮರ್ಯಾದೆ ಕಳೆದೆ ಅನ್ನೋ ಒಂದೇ ಒಂದು ಕಾರನ್ನ ಮುಂದಿಟ್ಕೊಂಡು ಈ ದಿವಸ ನಿನ್ನ ತಮ್ಮನ್ನ ನನ್ನ ತಂಗಿ ಮೇಲೆ ಎತ್ತು ಕಟ್ಟಿದೆ ವೈರತ್ವ ಅಂದ್ರ ಏ ಧರ್ಮ ಯಾವಾಗ್ಲ ನಿನ್ನ ಮನಿ ಗಂಡಿನ ಕಣ್ಣು ನನ್ನ ಮನಿ ಹೆಣ್ಣಿನ ಮೇಲೆ ಬಿತ್ತು ಆವಾಗ್ಲಿ ಶ್ರೀಕಾಂತ ಗೌಡನ ಕಣ್ಣು ನಿನ್ನ ಮನಿ ಹೆಣ್ಣಿನ ಮೇಲೆ ಬಿತ್ತು ಅಂತ ಅರ್ಥ ಶಿರೋ ಶಿರೋಮಣೆ ಸಾವಿತ್ರ ನಿನ್ನ ಮದನ ಮಂದಿರದ ಕದಗೊಂಡು ತೆಗೆದು ಹದವಾದ ಹರ್ಯದಲ್ಲಿ ಚೀರ್ಕೊಳ್ಳಿ ಅಟ್ಟ ಈ ಶ್ರೀಕಾಂತ ಗೌಡನ ಗಂಡ ಅಂದ್ರೆ ಹೆಂಗ್ ಅಂತ ಮುಟ್ಟಿ ಮುಟ್ಟಿ ನೋಡ್ಕೋಬೇಕು ಹಾಗೆ ಇಟ್ಕೊಡ್ತೀನಿ ಯಾಕಾದ್ರೂ ಈ ಶ್ರೀಕಾಂತ್ ಗೌಡನ ಎದುರು ಹಾಕೊಂಡೆ ಯಾಕಾದ್ರೂ ಇವನನ್ನ ಒಣ್ಣನ ಪ್ರತಿದಿನ ಪ್ರತಿ ಕ್ಷಣ ಕಣ್ಣೀರಲ್ಲೋ ರಕ್ತ ಕಣ್ಣೀರ್ ಹಾಕ್ಬೇಕು ಹಾಗೆ ಕಾಟ ಕೊಡ್ಲಿಲ್ಲ ನನ್ನ ಹೆಸರು ಶ್ರೀಕಾಂತ್ ಗೌಡನಲ್ಲ ಅಲ್ಲ ಏ ಧರ್ಮ ಈ ಶ್ರೀಕಾಂತ್ ಗೌಡ ಅನ್ನೋ ಸಿಂಹ ಸುಮ್ನೆ ಗುಹೆಯಲ್ಲಿ ಮಲಗಿದೆ ಅಂದ್ರೆ ಬೇಟೆ ಯಾವ್ದನ್ನ ಮರ್ತಿಲ್ಲ ಇದಕ್ಕೆ ಹಸಿವಾಗಿಲ್ಲ ಅಂತ ಅರ್ಥ ಒಮ್ಮೆ ಹಸಿವಾಗಿ ಪಡೆದ ಬೀಸಿದ್ರ ಬ್ಯಾಟ್ ಯಾವ್ದ ಇರ್ಲಿ ಹೆಡಕ್ ಮುರ್ಕೊಂಡು ಪಾದದಡಿ ಬೀಳಲೇಬೇಕು ಅದು ಅದ್ದು ಈ ಶ್ರೀಕಾಂತ್ ಗೌಡ ಬರ್ತಾ ಇದ್ದಾನೆ ನಿನ್ನ ಮದನ ಸಿದ್ಧ ಮಾಡಿಟ್ಕೊಂಡು ನಿನ್ನ ಮನಸ್ಸನ್ನು